ಮನೆಗೆ ನುಗ್ಗಿ ವ್ಯಕ್ತಿಯ ಮೇಲೆ ಒಂದು ಸಾವಿರ ರೂಪಾಯಿಗೆ ಮಾರಣಾಂತಿಕ ಹಲ್ಲೆ ಮಾಡಿರುವಂತಹ ಘಟನೆ ಸಿಎಂ ತವರು ಜಿಲ್ಲೆ ಮೈಸೂರಿನಲ್ಲಿ ನಡೆದಿರುವಂತದ್ದು.
ಒಂದು ಸಾವಿರ ರೂಪಾಯಿಗೆ ಐನೂರು ರೂಪಾಯಿ ವಾರ ವಾರ ಕಟ್ತಾ ಇದೆ. ಆಟೋ ಡ್ರೈವರ್ ನಾನು, ಆಟೋಲ್ಲಿ ಬಿಸ್ನೆಸ್ ಕಮ್ಮಿ ಇದೆ, ಕಟ್ಟಕ್ಕಾಗಿಲ್ಲ. ಅದಕ್ಕೆ ನಿನ್ನೆ ರಾತ್ರಿ ಬಂದು ಒಂದು ಸಾವಿರಗೆ ಎಂಟು ಸಾವಿರ ರೂಪಾಯಿ ಕೊಡಬೇಕು ಅಂತ ಎಲ್ಲ ಹೊಡೆದು, ಇಲ್ಲಿ ಬ್ಲೇಡಿಂದ ಎಲ್ಲ ಹೊಡೆದು ಇಲ್ಲೆಲ್ಲ ಗಾಯ ಮಾಡಿದಾನೆ. ಪೊಲೀಸ್ ಸ್ಟೇಷನ್ ಉದಯಗಿರಿಗೆ ಹೋಗಿ ಕಂಪ್ಲೇಂಟ್ ಕೊಟ್ಟೆ. ಪೊಲೀಸವರು ಮೆಡಿಕಲ್ ಮಾಡ್ಕೊಂಡು ಬಾ ಅಂದರು. ರಾತ್ರಿ ಹೋಗಿ ಮೆಡಿಕಲ್ ಮಾಡ್ಕೊಂಡು ಬಂದರು, ಕಂಪ್ಲೇಂಟ್ ತಗೋತಾ ಇಲ್ಲ.
ಸಿಎಂ ತವರು ಜಿಲ್ಲೆ ಮೈಸೂರಿನಲ್ಲಿ meter baddi ಹಾವಳಿ ಹೆಚ್ಚಾಗಿದೆ. ಒಂದೆಡೆ ರಾಜ್ಯ ಸರ್ಕಾರ ಇಡೀ ರಾಜ್ಯಾದ್ಯಂತ ಮೈಕ್ರೋ ಫೈನಾನ್ಸ್ ಹಾಗೂ meter baddi ತಡೆಗಟ್ಟುವ ನಿಟ್ಟಿನಲ್ಲಿ ಸುಗ್ರೀವಾಜ್ಞೆ ಹೊರಡಿಸಿದೆ. ಆದರೆ ಸಿಎಂ ತವರು ಜಿಲ್ಲೆಯಲ್ಲಿ ಈ ರೀತಿಯಾಗಿರೋದು ನಿಜಕ್ಕೂ ಕೂಡ ವಿಪರ್ಯಾಸ. ಮನೆಗೆ ನುಗ್ಗಿ ವ್ಯಕ್ತಿಯ ಮೇಲೆ ಒಂದು ಸಾವಿರ ರೂಪಾಯಿಗೆ ಮಾರಣಾಂತಿಕ ಹಲ್ಲೆ ಮಾಡಿರುವಂತಹ ಘಟನೆ ಸಿಎಂ ತವರು ಜಿಲ್ಲೆ ಮೈಸೂರಿನಲ್ಲಿ ನಡೆದಿರುವಂಥದ್ದು. ಇನ್ನು ಈ ಬಗ್ಗೆ ಮಾತಾಡಲಿಕ್ಕೆ ನನ್ನೊಟ್ಟಿಗೆ ವ್ಯಕ್ತಿ ಇದ್ದಾರೆ, ಅವ್ರನ್ನ ಮಾತಾಡಿಸ್ತೀನಿ. ಏನಾಯ್ತು ಸರ್, ಎಷ್ಟು ಕೊಟ್ಟಿರು ಬಡ್ಡಿ, ಏನಿದು ಗಾಯ ಇಷ್ಟೆಲ್ಲ ಗಾಯ ಆಗೈತಿಲ್ಲ, ಏನಿದು?
ಇಲ್ಲ ಸರ್, ಒಂದು ಸಾವಿರ ರೂಪಾಯಿ ಬಡ್ಡಿಗೆ ತಗೊಂಡಿದ್ದೆ ನಾನು. ಒಂದು ಸಾವಿರ ರೂಪಾಯಿಗೆ ಐನೂರು ರೂಪಾಯಿ ಭಾನುವಾರ ಭಾನುವಾರ ವಾರ ವಾರ ಕಟ್ತಾ ಇದೆ. ಎರಡು ವಾರ ಕಟ್ಟಿಲ್ಲ. ಆಟೋ ಡ್ರೈವರ್ ನಾನು, ಆಟೋಲ್ಲಿ ಬಿಸ್ನೆಸ್ ಕಮ್ಮಿ ಇದೆ, ಆಟೋಲ್ಲಿ ಕಟ್ಟೋಕ್ಕಾಗಿಲ್ಲ. ಅದಕ್ಕೆ ನಿನ್ನೆ ರಾತ್ರಿ ಬಂದು ಒಂದು ಸಾವಿರಗೆ ಎಂಟು ಸಾವಿರ ರೂಪಾಯಿ ಕೊಡಬೇಕು ಅಂತ ಎಲ್ಲ ಹೊಡೆದು, ಇಲ್ಲಿ ಬ್ಲೇಡಿಂದ ಎಲ್ಲ ಹೊಡೆದು, ಇಲ್ಲೆಲ್ಲ ಹೊಡೆದು, ಕಿವಿ ಹತ್ರ ಎಲ್ಲ ಹೊಡೆದು, ಇಲ್ಲೆಲ್ಲ ಗಾಯ ಮಾಡಿದ್ದಾನೆ. ಫುಲ್ ಗಾಯ ಆಗಿದೆ, ಎಲ್ಲ ಏಟಾಗಿದೆ. ಪೊಲೀಸ್ ಸ್ಟೇಷನ್ ಉದಯಗಿರಿಗೆ ಹೋಗಿ ಕಂಪ್ಲೇಂಟ್ ಕೊಟ್ಟೆ. ಪೊಲೀಸವರು ಮೆಡಿಕಲ್ ಮಾಡ್ಕೊಂಡು ಬಾ ಅಂದರು. ರಾತ್ರಿ ಹೋಗಿ ಮೆಡಿಕಲ್ ಮಾಡ್ಕೊಂಡು ಬಂದರು, ಕಂಪ್ಲೇಂಟ್ ತಗೋತಾ ಇಲ್ಲ. ತಿರ್ಗಾ ಬೆಳಗ್ಗೆ ಬೆಳಗ್ಗೆ ಹೋಗಿ ಹೇಳಿದೆ, ಸಾರ್ ಕಂಪ್ಲೇಂಟ್ ತಗೊಳ್ಳಿ ಅಂತ. ಅವ್ರು ಬರಲಿ ಬರಲಿ ಅಂತ ಇದ್ದಾನೆ, ಅವ್ನು ಸ್ಟೇಷನ್ಗೆ ಹೋಯ್ತಾ ಇಲ್ಲ, ಏರಿಯಲ್ಲಿ ಆರಾಮಾಗಿ ತಿರುಗ್ತಾ ಇದ್ದಾನೆ. ಹೋಗಿ ಹೇಳಿದ್ರು ಅವ್ರಿಗೆ ಏನು ಕಂಪ್ಲೇಂಟ್ ತಗೋತಾ ಇಲ್ಲ, ಏನು ರೆಸ್ಪಾನ್ಸೇ ಮಾಡ್ತಾ ಇಲ್ಲ, ಕಂಪ್ಲೇಂಟೇ ತಗೋತಾ ಇಲ್ಲ. ನಾನು ಮೆಡಿಕಲ್ ಮಾಡ್ಕೊಂಡು ಹೋಗಿ ಕೊಟ್ಟರು ಅವ್ರು ಏನು ಮಾಡ್ತಾ ಇಲ್ಲ. ದಯವಿಟ್ಟು
ಯಾರು ಸರ್ ಆ ವ್ಯಕ್ತಿ? ವ್ಯಕ್ತಿ ಅವನು ಫೈನಾನ್ಷಿಯರ ಏನವರು?
ಇಲ್ಲ, ಮಾಮೂಲಿ ವ್ಯಕ್ತಿ, ಅವ್ನು ಬಡ್ಡಿ ವ್ಯವಹಾರ ನಡೆಸೋದು. ಒಂದು ಸಾವಿರಕ್ಕೆ ಐನೂರು ರೂಪಾಯಿ ಬಡ್ಡಿ ವಾರಕ್ಕೆ ನಡೆಸೋದು. ಭಾಳ ರೌಡಿಸಮ್ ಮಾಡ್ತಾನೆ, ಭಾಳ ತೊಂದರೆ ಕೊಡ್ತಾನೆ, ಎಲ್ಲರಿಗೆ ಎದುರ್ತಾನೆ, ಹೊಡಿತಾನೆ. ನನಗೆ ನೋಡಿ ಹೆಂಗೆ ಹೊಡೆದಿದ್ದಾನೆ, ಇರ್ಫಾನ್ ಪಾಷಾ ಅಂತ ಅವನ ಹೆಸರು.
ಏನು ಅವನ ಹೆಸರು?
ನೋಡಿ ಹೆಂಗೆ ಹೊಡೆದಿದ್ದಾನೆ, ಎಲ್ಲ ತಲೆ ತಲೆ ಎಲ್ಲ ಸುತ್ತಿ ನೆನ್ನೆ ಬಿದ್ದುಬಿಟ್ಟಿದೆ.
ಹ್ಞೂ ಹ್ಞೂ
ಹಂಗೂ ಪೊಲೀಸವ್ರು ಬಂದು ಅವನಿಗೆ ಏನು ವಿಚಾರಿಸಿಲ್ಲ. ದಯವಿಟ್ಟು
ಅಲ್ಲ, ಈಗ ನೆನ್ನೆ ಮನೇಲಿ ಅವ್ನು ಎಷ್ಟು ಗಂಟೆಗೆ ಬಂದ? ಯಾವಾಗ ಅಂದ್ರೆ ಮನೇಲಿ ಯಾರ್ಯಾರು ಇದ್ರಿ ನೀವು? ಎಷ್ಟು ಗಂಟೆಗೆ ಬಂದ?
ನನ್ನ ಹೆಂಡ್ತಿ ಇದ್ರು, ನನ್ನ ಮಕ್ಕಳು ಮಲಗಿದ್ರು. ಒಂಬತ್ತು ಗಂಟೆಗೆ ಬಂದ. ನಾನು ಊಟ ಮಾಡ್ತಾಯಿದ್ದೆ, ಬಂದು ಮನೆ ನುಗ್ಗಿ ಹೊಡೆದಿರೋದು. ಮನೆ ನನ್ನ ಮನೆ ಮುಂದ್ಗಡೆ ಬಾಗಲ ಹತ್ರ ಜಗಳ ಆಗಿರೋದು.
ಅಲ್ಲ, ಮನೇಲಿ ಹೆಂಡತಿ ಮಕ್ಕಳೆಲ್ಲ ಇದ್ರು, ಆ ಥರ ಆ ಟೈಮಲ್ಲಿ ಈ ಥರ ಗಲಾಟೆ ಆಗಿದೆಯಾ?
ಹಾಂ, ಈ ಥರ ಅವರು ಬಿಡಿಸಿದ್ದಾರೆ. ಹೆಂಡ್ತಿಗೆ ಅಷ್ಟು ಶಕ್ತಿ ಇರಲ್ಲ, ಗಂಡಸರು. ಅವನು ರೌಡಿಸಮ್ಮು ಜಿಮ್ ಎಲ್ಲ ಮಾಡ್ತಾನೆ, ರೌಡಿ ಥರ ಇದ್ದಾನೆ. ಅವನ ಫೋಟೋನೂ ಇದೆ. ಅವನು ಸ್ವಲ್ಪ ತಡೆಯೋ ತನಕ ಇದ್ದಾನೆ, ಹೆಂಗಸ್ರ ಕೈಲಿ ತಡೆಯೋಕ್ಕಾಗಲ್ಲ. ಎಲ್ಲ ಜನ ಬಿಡ್ಸ್ರಿ ಇದು ಮಾಡೋದು, ಹಂಗೂ ಹೊಡಿಬಿಟ್ಟಿದ್ದಾನೆ. ಭಾಳ ಗಾಯ ಆಗಿದೆ, ಕಣ್ಣೆಲ್ಲ ನೋವು ಬಂದ್ಬಿಟ್ಟಿದೆ.
ಆಟೋ ಓಡ್ಸೋಕ್ಕಾಯ್ತಲ್ಲ, ತಲೆಯಲ್ಲಿ ಎಲ್ಲ ನೋವು, ಜುಮ್ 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 ಅಂತ ಇದೆ ತಲೆ ಎಲ್ಲ.
ಅಲ್ಲ, ನಿಮ್ಗೆ ಈಗ ಹೊಡೆದವನೇ ಪೊಲೀಸ್ ಕಂಪ್ಲೇಂಟ್ ಕೊಡ್ತೀನಿ ಅಂತ ಎದುರಿಸಿದ್ರು ಅವನಿಗೆ ಹಿಂಗೆಲ್ಲ ಆಗ್ತದೆ?
ಏನಿಲ್ಲ, ಅವನು ಯಾರಿಗೂ ಹೆದರ್ತಾ ಇಲ್ಲ. ಪೊಲೀಸು ನನ್ನ ಜೇಬಲ್ಲಿ ಇದೆ, ಸಾವಿರ ಐನೂರು ಬಿಸಾಕಿದ್ರೆ ಪೊಲೀಸ್ ನಾನು ಹೆಂಗೆ ಹೇಳ್ತೀನಿ ಹೆಂಗೆ ಕೇಳ್ತಾನೆ ಅಂತ ಎಲ್ಲರಿಗೂ ಹೆದರ್ತಾನೆ. ಅವನೇ ಹೆದರ್ತಾನೆ, ಅವನು ಯಾರಿಗೂ ಹೆದರಲ್ಲ ಅಂತ ಹೇಳ್ತಾನೆ.
ಹ್ಮ್ ಹ್ಮ್
ಭಾಳ ಜುಲ್ಮಿ ಕೊಡ್ತಾನೆ ಜನಗಳಿಗೆಲ್ಲ. ದಯವಿಟ್ಟು ನನಗೆ ನ್ಯಾಯ ಕೊಡಿಸಿ ಸರ್. ನನಗೆ ಮೂರು ಮಕ್ಕಳು ಇದ್ದಾರೆ, ನಾನು ಆಟೋ ಡ್ರೈವರ್, ಬಡವ ನಾನು. ನನಗೆ ದಯವಿಟ್ಟು ನಿಮ್ಮ ತಮ್ಮಯ್ಯ ಆಯ್ತೀನಿ, ನನಗೆ ಒಂದು ನ್ಯಾಯ ಕೊಡಿಸಿ. ಇದು ಅವನು ಯಾರಿಗೂ ಬೇರೆಯವರು
ಅಲ್ಲ, ಈಗ ನಿಮ್ ನಿಮ್ ಥರನೇ ಬೇರೆ ಯಾರಿಗಾರ ಹೊಡೆದಿರೋ ಅಂತ ಆಗಿದ್ಯಾ ಅಥವಾ ಈ ಥರ ಬಡ್ಡಿ ಕಲೆಕ್ಟ್ ಮಾಡಕ್ ಹೋದಾಗ ಈ ಥರ ಆಗಿರೋವಂಥದ್ದು ನಿಮ್ಮ ಥರನೇ ನಿಮ್ಮ ಏರಿಯಾದಲ್ಲಿ?
ಅದು ನನಗೆ ಗೊತ್ತಿಲ್ಲ. ನನ್ನ ಮನೆ ಹತ್ರ ಫಸ್ಟ್ ಆಗಿರೋದು ಇದು. ಅವನು ಅವನ ಹತ್ರ ನಾನು ಫಸ್ಟ್ ತೊಗೊಂಡಿರೋದು ಇದು. ನನಗೆ ಗೊತ್ತಿಲ್ಲ ಇನ್ನು ಈ ಥರ ಲೋಫರ್ ಮನ್ಸ ಅಂತ. ಇಲ್ಲಾಂದರೆ ನಾನು ತೊಗೋತಾ ಇರಲಿಲ್ಲ. ವಾರಕ್ಕೆ ಐನೂರು ರೂಪಾಯಿ ಬಡ್ಡಿ ಕಟ್ಟಬೇಕು ಒಂದು ಸಾವಿರಗೆ. ನನಗೇನೋ ಕಷ್ಟ ಇತ್ತು, ನಾನು ತೊಗೋಬಿಟ್ಟೆ, ತಪ್ಪು ಮಾಡಿಬಿಟ್ಟೆ. ಅದಕ್ಕೆ ಈ ಶಿಕ್ಷೆ ಕೊಟ್ಟಿದ್ದಾನೆ ಅವನು. ಸ್ವಲ್ಪ ನನಗೆ ನ್ಯಾಯ ಕೊಡಿಸಿ. ಇಲ್ಲೆಲ್ಲ ಹೊಡೆದಿದ್ದಾನೆ, ಏಟಾಗಿದೆ ನನಗೆ.
ಹ್ಮ್ ಎಲ್ಲಿದೆ ಅದು ತೋರಿಸ್ಬೋದಾ?
ಇಲ್ಲ, ಪಂಚಲ್ಲಿ ಹೊಡೆದಿರೋದು ಇದೆಲ್ಲ, ಏಟ ರಕ್ತ ಬಂದಿದೆ ಇದೆಲ್ಲ ಇಲ್ಲೆಲ್ಲ.
ಹ್ಮ್ ಇಲ್ಲ, ಅವನೇ ಹೊಡೆದು ಬ್ಲೇ ಯಾವ್ದು ಬ್ಲೇಡಲ್ಲಿ ಹೊಡೆದ್ನಾ?
ಹಾಂ, ಬಿಲೇಡಲ್ಲಿ ಹೊಡೆದ, ಇಲ್ಲಿ ಕಬ್ಬಣ ಚೇರಲ್ಲಿ ಹೊಡೆದ ತಲೆಗೆ ರಪ್ ಅಂತ. ಕತ್ತಲೆ ಇತ್ತು, ನಾನು ನೋಡಿಲ್ಲ ಬಿಲೇಡ್ ಅವನ ಕೈಲಿ. ನೋಡ್ತಾ ಇದ್ರೆ ಕಿತ್ಕೋತಾ ಇದೆ, ಹೊಡಿಬಿಟ್ಟು ಓಡ್ಬಿಟ್ಟಿದ್ದಾನೆ. ಅಲ್ಲಿ ಹೋಗಿ ನಗ್ತಾ ಇದ್ದಾನೆ ಏರಿಯಲ್ಲಿ.
Okay sir, okay. So ಇವಿಷ್ಟು ಮನನೊಂದಂತಹ ಆಟೋ ಡ್ರೈವರ ಮಾತಾಗಿರುವಂಥದ್ದು. ಒಂದು ಕಡೆ ಸಿ ಎಂ ಸಿದ್ದರಾಮಯ್ಯ ಅವರು ಈ ಈ ಒಂದು ಮೈಕ್ರೋ ಫೈನಾನ್ಸ್ ಆಗಿರ್ಬೋದು ಅಥವಾ ವರದ ಬಡ್ಡಿ ಆಗಿರ್ಬೋದು, ಇವೆಲ್ಲ ತಡೆಗಟ್ಟೋ ನಿಟ್ಟಿನಲ್ಲಿ ಸುಗ್ರೀವಾಜ್ಞೆ ಹೊರಡಿಸಿದ್ದಾರೆ. ಆದರೆ ಮೈಸೂರು ಸ್ವತಃ ಅವರ ಒಂದು ತವರು ಜಿಲ್ಲೆಯಲ್ಲೇ ಈ ರೀತಿಯ ಪ್ರಕರಣ ಕಂಡು ಬಂದಿರೋದು ನಿಜಕ್ಕೂ ಕೂಡ ವಿಪರ್ಯಾಸ. ಕ್ಯಾಮ್ರಾ ಪರ್ಸನ್ ನಂದೀಶ್ ಜೊತೆ ಚಂದನ್ ಬಲರಾಮ್, Indian Tv, Mysuru.